ಇದು ನೈಜ ಕಥೆಗಳು ಮತ್ತು ಬದುಕಿಗೆ ಪಾಠ ಕಲಿಸೋ ಕಥೆಗಳು. ಮೈಸೂರಿನ ವಿಜಯನಗರದ ಆ ನಿಶ್ಶಬ್ದ ಬೀದಿಯಲ್ಲಿ ಸಂಜೆ ನಿಧಾನವಾಗಿ ಇಳಿತಾ ಇತ್ತು. ಮನೆಗಳ ಮುಂದೆ ತುಳಸಿ ಕಟ್ಟೆಗಳು, ಕಿಟಕಿಗಳಲ್ಲಿ ಹಳದಿ ಬೆಳಕು, ದೂರದಲ್ಲಿ ದೇವಾಲಯದ ಗಂಟೆ ಧ್ವನಿ. ಆ ಮನೆಗಳಲ್ಲಿ ಒಂದರಲ್ಲಿ ಮಂಜರಿ ಅಡಿಗೆ ಮನೆಯಲ್ಲಿದ್ದ ಪಾತ್ರೆಗಳನ್ನು ತೊಳಿತಾ ಇದ್ದಾಳೆ. ಮನಸ್ಸು ಮಾತ್ರ ಬೇರೆಡೆ. ಅಷ್ಟರಲ್ಲಿ ಫೋನ್ ಕಂಪಿಸ್ತು. ವಾಟ್ಸ್ಯಾಪ್ನಲ್ಲಿ ಅರ್ಜುನ್ ಎಂಬ ಹೆಸರು ಮಿನುಗ್ತಿತ್ತು. ಇಂದು ರಾಘವೇಂದ್ರ ರಾತ್ರಿ ಡ್ಯೂಟಿ ಇದೆಯಾ ಅವನಿಗೆ? ಮಂಜರಿಯ ಕೈ ನಿಂತಿತ್ತು. ಹೃದಯ ಸ್ವಲ್ಪ ವೇಗವಾಗಿ ತಡಕಾಡಿತ್ತು. ಕೈ ಒರೆಸ್ಕೊಂಡು ಫೋನನ್ನು ತೆರೆದ್ಲು. ಹೌದೌದು, ಇವತ್ತು ಸ್ಟೇಷನ್ನಲ್ಲಿ ರಾತ್ರಿ ಡ್ಯೂಟಿ ಇದೆ. ಹೇಳಬೇಕೋ ಬೇಡವೋ ಅಂತ ನಾನು ಯೋಚನೆ ಮಾಡ್ತಾ ಇದ್ದೆ. ತಕ್ಷಣ ಉತ್ತರ ಬಂತು. ಓ ಹಾಗಾ? ಹಾಗಾದರೆ ನಾನು ಬರಲಾ? ಮಂಜರಿ ಕಿಟಕಿಯಿಂದ ಹೊರಗೆ ನೋಡ್ತಾ ಇದ್ದಾಳೆ. ಬೀದಿಯೆಲ್ಲ ಖಾಲಿ ಖಾಲಿ ಇದೆ, ಒಳಗೆ ಮೌನ. ಒಂದು ವಾರ ಆಯಿತು ನಿನ್ನನ್ನು ನೋಡಿದ್ದು. ನಾನು 6 ಗಂಟೆಗೆ ಚಾಮುಂಡೇಶ್ವರಿಯವರ ದೇವಸ್ಥಾನಕ್ಕೆ ಹೋಗಿ ಬಂದುಬಿಡ್ತೀನಿ. ಮನೆಗಿನೆ ಎಲ್ಲ ಕ್ಲೀನ್ ಮಾಡಿ ಸಿದ್ಧ ಮಾಡಿಟ್ಟಿರ್ತೀನಿ. 10 ಗಂಟೆ ಮೇಲ್ ಬಾ, ಆಗ ಎಲ್ಲರೂ ಮಲಗಿರ್ತಾರೆ. ಅಲ್ಲಿ ತನಕ ದಯವಿಟ್ಟು ಕಾಲ್ ಮಾಡಬೇಡ. ಸರಿ, ನೀನೇ ಕಾಲ್ ಮಾಡು, ನಾನು ರೆಡಿಯಾಗಿರ್ತೀನಿ, ಓಕೆನಾ? ಸ್ವಲ್ಪ ಕ್ಷಣ ಮಂಜರಿ ಯೋಚಿಸಿ ಮತ್ತೆ ಟೈಪ್ ಮಾಡ್ತಾಳೆ. ಬಂದಮೇಲೆ ನೇರವಾಗಿ ಸ್ನಾನಕ್ಕೆ ಹೋಗೋಣ ಅಂದರೆ ಅರ್ಜುನ್ನ ಉತ್ತರ ತಕ್ಷಣವೇ, ಹಾಗಾದರೆ ಇವತ್ತು ರಾತ್ರಿ ನಮ್ಮದೇ ಅನ್ನು. ಮಂಜರಿ ಫೋನನ್ನು ಮುಚ್ತಾಳೆ. ತುಟಿಗಳ ಮೇಲೆ ಒಂದು ಸಣ್ಣದಾದ ನಗು ಮೂಡುತ್ತೆ. ಆದರೆ ಮನಸ್ಸಿನೊಳಗೆ ಯಾವಾಗಲೂ ಕೂಡ ಚಿಕ್ಕ ಭಯ ಅನ್ನೋದು ಈ ಕೆಲಸ ಮಾಡೋಕ್ಕೆ ಶುರು ಮಾಡಿದಾಗಿಂದನೂ ಜೊತೆಯಾಗೇ ಇದೆ. ಮಂಜರಿ 18ರಲ್ಲೇ ಮದುವೆಯಾದವಳು. ರಾಘವೇಂದ್ರ ಪೊಲೀಸ್ ಸಬ್ ಇನ್ಸ್ಪೆಕ್ಟ್ರು. ಅಪ್ಪನಿಗೆ ಸರ್ಕಾರಿ ಕೆಲಸ ಸಾಕು, ಮಗಳ ಮನಸ್ಸು ಕೇಳೋ ಅವಶ್ಯಕತೆಯೇ ಇರಲಿಲ್ಲ. ಮದುವೆಯ ಮೊದಲ ದಿನದಿಂದಲೇ ಮಂಜರಿ ಅರ್ಥಕೊಂಡ್ಳು, ಈ ಮನೆಯೆಲ್ಲ ಮಾತುಗಳಿಗಿಂತ ಆದೇಶಗಳು ಹೆಚ್ಚಿವೆ. ಇಲ್ಲಿ ಮನುಷ್ಯರಿಗೆ ಬೆಲೆ ಇಲ್ಲ, ಇಲ್ಲಿ ನನ್ನ ಭಾವನೆಗಳನ್ನು ಕೇಳುವವರು ಯಾರೂ ಇಲ್ಲ ಅಂತ. ರಾಘವೇಂದ್ರ ಅವರು ತುಂಬ ಒಳ್ಳೆಯವರಂತೆ ಅಂತ ಸಮಾಜ ಹೇಳ್ತಿತ್ತು. ಆದರೆ ಅವಳಿಗೆ ಅವನ ಜೊತೆ ಮಾತನಾಡೋಕ್ಕೆ ಅವಕಾಶವೇ ಕಡಿಮೆ. ಅತಿ ಹೆಚ್ಚು ಅವನ ಜೊತೆ ಸಮಯ ಇಷ್ಟು ದಿನದಲ್ಲೂ ಕಳೆದಿಲ್ಲ. ಅವಳ ನಗುವಿಗಿಂತ ಅವನ ಕೋಪ ಹೆಚ್ಚು, ಪ್ರೀತಿಗಿಂತ ಹಕ್ಕು ಹೆಚ್ಚು. 5 ವರ್ಷ ಕಳೆದೋಗಿದೆ, ಆದರೂ ಕೂಡ ಮಗುನೇ ಆಗಿಲ್ಲ. ಮನೆಯವರ ಮಾತುಗಳು ಮಂಜರಿಯ ಮನಸ್ಸನ್ನು ದಿನವೂ ಚುಚ್ಚುತ್ತಾ ಇದ್ವು. ನಿನ್ನಿಂದಲೇ ಆಗ್ತಾ ಇಲ್ಲ, ನಿನ್ನಿಂದಲೇ ಆಗ್ತಾ ಇಲ್ಲ ಅನ್ನಿಸ್ತಿದೆ ಎಂಬ ಅಡಕ ಮಾತುಗಳು. ಅರ್ಜುನ್ ಅವಳ ಹಳೆಯ ಸ್ನೇಹಿತ. ಹಾಸನದಲ್ಲಿ ಶಾಲೆಯಿಂದ ಕಾಲೇಜುವರೆಗೆ ಒಟ್ಟಿಗೆನೇ ಓದ್ದವರು. ಅವನು ಆಗಲೇ ಅವಳನ್ನು ಪಾಪ ತುಂಬ ಇಷ್ಟಪಟ್ಟಿದ್ದ. ಹೇಳಲು ಧೈರ್ಯವಾಗಲಿಲ್ಲ, ಯಾಕಂದರೆ ಅವರಿಗಿನ್ನೂ ವಯಸ್ಸು ಸಾಲ್ತಾ ಇರಲಿಲ್ಲ ಅನ್ಸುತ್ತೆ. ಅವಳ ಮದುವೆ ಸುದ್ದಿ ಕೇಳಿದ ದಿನ ಅವನ ಕನಸು ಮುರಿದೇ ಹೋಯಿತು.
ಓದ್ಗಾಗಿ ಬೆಂಗಳೂರಿಗೆ ಹೋಗಿ ಕೆಲಸ ಹಿಡಿದು 2 ವರ್ಷಗಳ ಹಿಂದೆ ಮೈಸೂರಿಗೆ ಟ್ರಾನ್ಸ್ಫರ್ ಆಗಿತ್ತು. ಮನೆ ಹುಡುಕುತ್ತಾ ಬಂದಾಗ ಪಕ್ಕದ ಮನೆಯ ಗೇಟ್ ಬಳಿ ಮಂಜರಿಯನ್ನ ಕಂಡ ಕ್ಷಣ ಅವನಿಗೆ ಕಾಲು ನಿಂತಂತೆ ಅನ್ನಿಸ್ಬಿಟ್ಟಿತ್ತು. ಮೊದಲು ಸಾಮಾನ್ಯ ಮಾತುಗಳು, ಹೇಗಿದ್ಯಾ, ಜೀವನ ಹೇಗಿದೆ, ಊಟ ಆಯ್ತಾ, ತಿಂಡಿ ಆಯ್ತಾ, ಕಾಫಿ ಆಯ್ತಾ. ನಂತರ ನಿಧಾನವಾಗಿ ಅವಳ ಮೌನದ ಹಿಂದೆ ಇರುವಂತಹ ನೋವು ಅವನಿಗೆ ಗೋಚರಿಸೋಕೆ ಶುರುವಾಗತ್ತೆ. ಒಂದು ಸಂಜೆ ದೇವಸ್ಥಾನದ ಮೆಟ್ಟಿಲಿನಲ್ಲಿ ಕುಳಿತಿದ್ದ ಮಂಜರಿಯ ಕಣ್ಣೀರು ಅವನಿಗೆ ಸಾಕ್ಷಿಯಾಗಿ ಕಾಣುತ್ತೆ. ಆ ದಿನದಿಂದ ಅವರ ಸಂಬಂಧ ಬದಲಾಗಿ ಬಿಡುತ್ತೆ. ಆ ರಾತ್ರಿ 10 ಗಂಟೆ ದಾಟಿದಾಗ ಬೀದಿ ಮೌನವಾಗೇ ಇತ್ತು. ಮಂಜರಿ ಹಿಂಬಾಗಿಲನ್ನ ಸ್ವಲ್ಪ ತೆರೆದಿಟ್ಟಿದ್ಲು. ಮನೆಯೊಳಗೆ ಮೃದುವಾದ ಬೆಳಕು ಮಾತ್ರ. ಅರ್ಜುನ್ ಎಚ್ಚರಿಕೆಯಿಂದ ಒಳಗೆ ನುಗ್ಗಿದ್ದ. ಬಾಗಿಲು ನಿಧಾನವಾಗಿ ಮುಚ್ಚಿದ. ಯಾರಾದರೂ ನೋಡಿದ್ರೆ? ಮಂಜರಿ ನಿಧಾನವಾಗಿ ಕೇಳಿದ್ಲು. ಯಾರೂ ಇಲ್ಲ, ಎಲ್ಲರೂ ತಮ್ಮ ತಮ್ಮ ಟಿವಿ ಲೋಕದಲ್ಲಿ ಮುಳುಗೋಗಿದ್ದಾರೆ. ಅವನು ಹೇಳ್ತಾನೆ, ಒಂದು ವಾರದ ದೂರವು ಕ್ಷಣದಲ್ಲೇ ಕರಗಿದಂತೆ ಭಾಸವಾಗಿ ಹೋಗುತ್ತೆ. ಅವನು ಅವಳ ಕೈಯನ್ನು ಹಿಡಿತಾನೆ. ಮಂಜರಿಯ ಕಣ್ಣುಗಳಲ್ಲಿ ಸಂತೋಷ. ಆಗಲೇ ಹೇಳಿದಾಗೆ ಭಯ ಅನ್ನೋದು ಈ ಕೆಲಸವನ್ನು ಶುರು ಮಾಡಿದಾಗಿಂದನೂ ಅವಳ ಜೊತೆಯಲ್ಲೇ ವಾಸ ಮಾಡ್ತಾ ಇದೆ. ಇಡೀ ವಾರ ಅವನು ಮನೆಯಲ್ಲೇ ಇದ್ದ. ಉಸಿರಾಟಕ್ಕೂ ಜಾಗ ಇರಲಿಲ್ಲ. ಮಂಜರಿ ನಿಧಾನವಾಗಿ ತನ್ನ ಪ್ರಿಯಕರನ ಜೊತೆ ಹೇಳೋಕೆ ಶುರು ಮಾಡ್ತಾಳೆ. ಹೌದಾ, ಇರಲಿ, ಇವತ್ತು ನೀನು ಕೇವಲ ನಗಾಡಬೇಕು. ಅರ್ಜುನ್ ಅವಳ ಕೂದಲನ್ನು ಸರಿಪಡಿಸ್ದ. ಅವರು ಸ್ನಾನಗೃಹಕ್ಕೆ ಹೋದರು. ತಣ್ಣೀರು ಸುರಿಯುತ್ತಿದ್ದಂತೆ ಮಂಜರಿ ನಡುಗಿದ್ಲು. ಅವಳು ಅವನ ಎದೆಗೆ ಅಂಟಿಕೊಂಡಿದ್ಲು. ಆ ಕ್ಷಣದಲ್ಲಿ ಅವಳಿಗೆ ಭದ್ರತೆ ಅನ್ನಿಸ್ತು. ಬಹುಶಃ ಬಹಳ ದಿನಗಳ ನಂತರ ಸ್ನಾನದ ನಂತರ ಹಾಸಿಗೆ ಮೇಲೆ ಕುಳಿತರು. ಹೊರಗೆ ಮಳೆ ಅನ್ನೋದು ಶುರುವಾಗಿತ್ತು. ಗಾಳಿ ಕಿಟಕಿಯ ಪರದೆಗಳನ್ನು ಆಡಿಸ್ತಾ ಇತ್ತು. ಅರ್ಜುನ್ ಮಂಜರಿಯ ಧ್ವನಿ ಮೃದುವಾಯಿತು. ನೀನು ನನ್ನ ಜೀವನಕ್ಕೆ ತಡವಾಗಿ ಬಂದೆಯಲ್ಲ. ಅವನು ಮೌನವಾಗಿ ಅವಳ ಕೈಯನ್ನು ಹಿಡಿತಾನೆ. ಅವರಿಬ್ಬರ ನಡುವೆ ಹೇಳಿಕೊಳ್ಳಲಾಗದಂತಹ ನೋವು ಮರೆ ಮಾಡಿತ್ತು. ನನ್ನನ್ನು ಮದುವೆಯಾಗಿದ್ದರೆ ನನ್ನ ಜೀವನ ಬೇರೆ ಆಗ್ತಾಯಿತ್ತು. ನಿನ್ನ ಮನೆಯವರು ನನ್ನ ಮಾತು ಕೇಳೇ ಇರಲಿಲ್ಲ. ಆದರೆ ನಾನಿವತ್ತು ಇಲ್ಲಿದ್ದೀನಿ ನಿನ್ನ ಜೊತೆಗೆ ಈ ರೀತಿ. ಅವನು ಶಾಂತವಾಗಿ ಹೇಳ್ದ. ಮಂಜರಿ ಕಣ್ಣು ಮುಚ್ಚಿದ್ಲು. ನನ್ನ ಗಂಡ ಪೊಲೀಸ್ ಇನ್ಸ್ಪೆಕ್ಟ್ರು. ನಾವು ತಪ್ಪು ಮಾಡ್ತಾ ಇದ್ದೀವಿ ಅನ್ನೋ ಭಾವನೆ ಕೆಲವೊಮ್ಮೆ ಕಾಡ್ತಾನೆ ಇರುತ್ತೆ. ಒಂದು ದಿನ ಸಿಕ್ಬಿದ್ರೆ? ಅರ್ಜುನ್ ಸ್ವಲ್ಪ ಹೊತ್ತು ಮೌನವಾಗೇ ಇದ್ದ. ನಂತರ ಫೋನನ್ನು ತೆಗೆದ. ನಿನಗೆ ಒಂದು ವಿಷಯ ಗೊತ್ತಿರಬೇಕು.
ಹಾಗೆ ಅವನು ತಕ್ಷಣ ಒಂದಷ್ಟು ವಿಡಿಯೋಗಳನ್ನು ತೆಗೆದ. ಆ ವಿಡಿಯೋಗಳನ್ನು ತೋರಿಸೋಕೆ ಶುರು ಮಾಡ್ದ. ರಾಘವೇಂದ್ರ ಇನ್ನೊಬ್ಬ ಮಹಿಳೆಯ ಜೊತೆ ಕಾರ್ನಲ್ಲಿ ಮತ್ತೊಮ್ಮೆ ಪಟ್ಟಣದ ಹೊರವಲಯದ ಮನೆಗೆ ಒಳಗೆ ಹೋಗುವಂತಹ ದೃಶ್ಯ, ಅವನ ನಗು, ಆಕೆ ಜೊತೆ ನಡ್ಕೊಳ್ತಾ ಇರುವಂತಹ ರೀತಿ, ಒಳ್ಳೆ ಈಗ ತಾನೇ ಮದುವೆ ಆಗಿರುವಂತಹ ನವವಧುಗಳ ರೀತಿ ಕೈ ಕೈ ಹಿಡಿದು ಎಲ್ಲೆಲ್ಲಿ ಬೇಕೋ ಪಾರ್ಕು, ಮಾರುಕಟ್ಟೆ ಎಲ್ಲ ಕಡೆ ತಿರುಗಾಡ್ತಾ ಇದ್ದಾರೆ. ಮಂಜರಿಯ ಕೈಗಳು ನಡುಗಿದ್ವು. ನಾನೊಂದಿನ ಅನುಮಾನವಾಗಿ ಹಿಂಬಾಲಿಸಿದ್ದೆ. ಅವನಿಗೆ ಊರ ಹೊರಗೆ ಮನೆ ಇದೆ, ಅಲ್ಲಿ ಒಬ್ಬಳಲ್ಲ ಹಲವಾರು ಜನ ಬರ್ತಾರೆ. ಮಂಜರಿಯ ಕಣ್ಣು ತುಂಬಿ ಬಂತು. ಅವನು ನನಗೆ ಮಾತ್ರ ನೀತಿ ಹೇಳ್ತಿದ್ನಾ? ನಮ್ಮ ಬಗ್ಗೆ ಅವನಿಗೆ ಗೊತ್ತಾದರೂ ನೀನು ಒಬ್ಬಳೇ ತಪ್ಪುಗಾರ್ತಿ ಅಲ್ಲ, ಅರ್ಜುನ್ ದೃಢವಾಗಿ ಹೇಳ್ತಾನೆ. ಮಂಜರಿ ದೀರ್ಘ ಉಸಿರೆಳೆದ್ಲು. ಇಷ್ಟು ದಿನ ಹೊತ್ತಿದ್ದ ಅಪರಾಧ ಭಾವ ಸ್ವಲ್ಪ ಹಗುರವಾಯಿತು. ನನಗೆ ಇಷ್ಟು ದಿನ ನಾನು ಮಾತ್ರ ತಪ್ಪು ಮಾಡ್ತಿದ್ದೀನಿ ಅಂತ ಅನ್ನಿಸ್ತಾ ಇತ್ತು ಅರ್ಜುನ್. ಇವತ್ತು ಹೃದಯ ಸ್ವಲ್ಪ ಹಗುರವಾಗಿದೆ. ಅವಳು ನಿಧಾನವಾಗಿ ಹೇಳ್ತಾಳೆ. ಅರ್ಜುನ್ ಅವಳನ್ನು ಹತ್ತಿರಕ್ಕೆ ಎಳೆದ. ಹೊರಗೆ ಮಳೆ ಜೋರಾಗಿ ಗಟ್ಟಿಯಾಗಿಯೇ ಸುರಿತಾ ಇತ್ತು. ಆ ರಾತ್ರಿ ಅವರು ಕೇವಲ ರಹಸ್ಯವಾಗಿ ಯಾರಿಗೂ ಗೊತ್ತಾಗದೆ ಹಾಗೆ ಭೇಟಿಯಾದವರಲ್ಲ. ಇಬ್ಬರು ತಮ್ಮ ಮನಸ್ಸಿನ ನೋವನ್ನು ಒಬ್ರಿಗೊಬ್ರು ಹೇಳ್ಕೊಂಡು ಒಪ್ಪಿಕೊಂಡವರು. ಇನ್ನೊಂದು ಕಡೆ ರಾಘವೇಂದ್ರ ತನ್ನ ರಾತ್ರಿ ಡ್ಯೂಟಿ ಹೆಸರಿನಲ್ಲಿ ಪಟ್ಟಣದ ಹೊರವಲಯದ ಮನೆಯಲ್ಲಿ ಇನ್ನೊಬ್ಬಳ ಜೊತೆ ಅವನ ಪಾಡಿಗೆ ಅವನು ಜಾಲಿಯಾಗಿ ಕಾಲನ ಕಳೀತಾ ಇದ್ದಾನೆ. ಕಿಟಕಿಯ ಬಳಿ ನಿಂತು ಮಳೆಯತ್ತ ನೋಡ್ತಿದ್ದಂತಹ ಮಂಜರಿ ಹೀಗೆ ಯೋಚನೆ ಮಾಡೋಕ್ಕೆ ಶುರು ಮಾಡ್ತಾಳೆ. ಒಂದಿನ ನಾನು ನನ್ನ ಜೀವನವನ್ನು ನನ್ನಂತೆಯೇ ಬದುಕಬೇಕು. ಗೊತ್ತಿಲ್ಲ ನನ್ನ ಜೀವನಕ್ಕೆ, ನನ್ನ ಈಗಿನ ಪರಿಸ್ಥಿತಿಗೆ ಯಾರು ಜವಾಬ್ದಾರರು ಅಂತ. ಆದರೆ ಇವತ್ತಿನ ಖುಷಿಗೆ, ಇವತ್ತಿನ ನೆಮ್ಮದಿಗೆ ನಾನೇ ಜವಾಬ್ದಾರಳು ಅಂತ ಅಂದ್ಕೊಂಡ್ಳು. ಅರ್ಜುನ್ ಅವಳ ಭುಜದ ಮೇಲೆ ತಲೆ ಇಟ್ಟ. ಆ ರಾತ್ರಿ ಅವರ ಸಂಬಂಧಕ್ಕೆ ಹೊಸ ಅರ್ಥ ಸಿಕ್ಕಿತ್ತು. ಅದು ಎಲ್ಲದಕ್ಕಿಂತ ತುಂಬ ಸ್ಪೆಷಲ್ ಆಗಿತ್ತು. ಯಾಕಂದರೆ ಮನಸ್ಸು ನಿರಾಳವಾಗಿತ್ತು. ಭಯ ಇದ್ರೂ ಮೊದಲ ಬಾರಿಗೆ ಮಂಜರಿಯ ಮನಸ್ಸಿನಲ್ಲಿ ಒಂದು ಸ್ಪಷ್ಟವಾದ ನಿರ್ಧಾರ ಅನ್ನೋದು ಹುಟ್ಟುತ್ತೆ. ಆ ರಾತ್ರಿ ಮಳೆ ನಿಧಾನವಾಗಿ ಕಡಿಮೆಯಾಗಿತ್ತು. ಮನೆಯೊಳಗೆ ಮೃದುವಾದ ಮೌನ, ಒಂದು ಗೋಡೆಯ ಗಡಿಯಾರ 11 ದಾಟಿದ ಶಬ್ದ ಮಾತ್ರ ಕೇಳಿಸ್ತಾ ಇದೆ. ಮಂಜರಿ ಕಿಟಕಿಯ ಬಳಿಯಲ್ಲಿ ನಿಂತು ಹೊರಗೆ ಮಳೆಯ ಹನಿಗಳನ್ನು ನೋಡ್ತಾ ಇದ್ಲು. ಅವಳ ಮುಖದಲ್ಲಿ ಅಷ್ಟೂ ದಿನಗಳ ನಂತರ ಕಂಡ ಶಾಂತಿ ಇನ್ನೂ ಮೃದುವಾಗಿಯೇ ಇತ್ತು. ಅರ್ಜುನ್ ನಿಧಾನವಾಗಿ ಅವಳ ಹಿಂದೆ ಬಂದನು. ಏನೋ ಯೋಚಿಸ್ತೀಯಾ? ಅವನು ಮೃದುವಾಗಿ ಕೇಳಿದ್ದ. ನನ್ನ ಜೀವನ ಇಷ್ಟು ದಿನ ಯಾರೋ ಬರೆಯುತ್ತಿದ್ದಂತಹ ಕತೆ ಅನ್ನಿಸ್ತಾ ಇತ್ತು. ಇವತ್ತು ನನಗೆ ಜೀವನದಲ್ಲಿ ಮೊದಲ ಬಾರಿಗೆ ನಾನು ಬರಿಬಹುದು ಅಂತ ಅನ್ನಿಸ್ತಾ ಇದೆ. ಮಂಜರಿ ಯಾಕೋ ನಿಧಾನವಾಗಿ ಉತ್ತರಿಸಿದ್ಲು.
ಅರ್ಜುನ್ ಅವಳ ಪಕ್ಕದಲ್ಲಿ ನಿಂತು ಕಿಟಕಿಯ ಹೊರಗೆ ನೋಡ್ತಾ ಇದ್ದಾನೆ. ನೀನು ಸಂತೋಷವಾಗಿರೋದು ನನಗೆ ಮುಖ್ಯ. ನಿನ್ನ ಮುಖದಲ್ಲಿ ಇಂತಹ ನಗು ಇರೋದು ಅದೇ ಸಾಕು ನನಗೆ ಅನಿಸುತ್ತೆ. ಮಂಜರಿ ಅವನತ್ತ ತಿರುಗಿದ್ಲು. ಬಹುಶಃ ತನ್ನ ಗಂಡನೂ ಕೂಡ 5 ವರ್ಷಗಳ ಜೊತೆ ಸಂಸಾರ ಮಾಡಿದ್ದಾನೆ ನನ್ನ ಜೊತೆ. ಇಷ್ಟು ದಿನ ಒಂದೇ ಒಂದು ಮಾತು ಹೇಳಲಿಲ್ಲ, ನಿನ್ನ ಖುಷಿ ನನಗೆ ಮುಖ್ಯ ಅಂತ. ಅವಳ ಕಣ್ಣುಗಳಲ್ಲಿ ನೀರಿನ ಮಿನುಗು, ಆದರೆ ಅದು ದುಃಖದಿಂದಲ್ಲ. ನನ್ನನ್ನು ಯಾರೂ ಅರ್ಥ ಮಾಡ್ಕೊಂಡಿಲ್ಲ ಅಂತ ಅನ್ನಿಸ್ತು. ನೀನು ಮಾತ್ರ ಕೇಳಿದ್ದೆ ನಾನು ಹೇಳದೇ ಇದ್ದ ಮಾತುಗಳನ್ನು. ಅರ್ಜುನ್ ಅವಳ ಕೈಯನ್ನು ಹಿಡ್ದ. ಈ ಬಾರಿ ಅದರಲ್ಲಿ ಯಾವುದೇ ಆತುರ ಇರಲಿಲ್ಲ ಅಥವಾ ಭಯ ಇರಲಿಲ್ಲ, ಕೇವಲ ನೆಮ್ಮದಿ ಇತ್ತು. ನಿನ್ನ ಮೇಲೆ ನನಗೆ ಇಷ್ಟ ಇತ್ತು, ಇದೆ, ಆದರೆ ಅದಕ್ಕಿಂತ ದೊಡ್ಡದು ನಿನ್ನ ಮೇಲೆ ಗೌರವ ಇದೆ, ಅವನು ನಿಧಾನವಾಗಿ ಹೇಳ್ತಾನೆ. ಮಂಜರಿ ಅವನ ಎದೆಗೆ ತಲೆಯನ್ನು ಇಡ್ತಾಳೆ. ಹೊರಗೆ ಮಳೆಯ ವಾಸನೆ, ಅಂದರೆ ಮಣ್ಣಿನ ವಾಸನೆ ಬರ್ತಾ ಇದೆ. ಒಳಗೆ ಒಂದು ಹೊಸ ಪ್ರಪಂಚ ಪ್ರಾರಂಭದ ಮೌನ ಇದೆ. ನಾನು ಒಂದಿನ ಖಂಡಿತ ಧೈರ್ಯ ಮಾಡ್ತೀನಿ, ಅವಳು ಮೃದುವಾಗಿ ಹೇಳಿದ್ಲು. ಆ ದಿನ ಬಂದಾಗ ನೀನು ನನ್ನ ಜೊತೆಗೇ ಇರ್ತೀಯ. ಈ ರೀತಿಯಲ್ಲ, ಯಾವಾಗಲೂ, ಕತ್ಲೆಯಲ್ಲೂ ಬೆಳಕಲ್ಲೂ. ಅರ್ಜುನ್ ಅವಳ ಮುಖವನ್ನು ಕೈಯಲ್ಲಿ ಹಿಡಿದು ನಗ್ತಾನೆ. ನೀನು ಒಂದು ಹೆಜ್ಜೆ ಹಾಕಿದರೆ ನಾನು ಖಂಡಿತ ಎರಡು ಹೆಜ್ಜೆ ಮುಂದೆನೇ ಇಡ್ತೀನಿ. ಮಂಜರಿ ಸಣ್ಣ ನಗೆಯೊಂದಿಗೆ ಅವನನ್ನು ಅಪ್ಕೊಂಡ್ಳು. ಅವರ ನಡುವೆ ಮಾತುಗಳಿಗಿಂತ ಹೆಚ್ಚು ನಂಬಿಕೆ ಇತ್ತು. ಆತುರವಿಲ್ಲದ ಆ ಅಪ್ಪುಗೆಯಲ್ಲಿ ಭದ್ರತೆ ಇತ್ತು. ಒಲವು ಹೊಸ ಕನಸುಗಳ ಆರಂಭ ಆಗಿನಿಂದಲೇ ಆಗಿತ್ತು. ಗಡಿಯಾರ ಇನ್ನೇನು 12 ಹೊಡೆದಾಗ ಆ ರಾತ್ರಿ ಅವರಿಗೊಂದು ತೀರ್ಮಾನ ತೆಗೆದುಕೊಳ್ಳುವಂತಹ ಒಂದು ಕ್ಷಣವಾಗಿತ್ತು. ನಿಜವಾಗಿಯೂ ಇದೊಂದು ಕೇವಲ ರಹಸ್ಯ ಸಂಬಂಧ ಅಲ್ಲ, ನಿಜ ಜೀವನದಲ್ಲಿ ಎಷ್ಟೋ ವ್ಯಕ್ತಿಗಳ ನಡುವೆ ನಡೆಯುವಂತಹದ್ದು. ಇದು ಇಬ್ಬರು ಒಂಟಿ ಮನಸ್ಸುಗಳು ಒಬ್ಬರನ್ನೊಬ್ಬರು ಕಂಡುಕೊಂಡಿರುವಂತಹ ಕ್ಷಣದಲ್ಲಿ ಮಂಜರಿಯ ಮುಖದಲ್ಲಿ ಆ ರಾತ್ರಿ ಕೊನೆಯದಾಗಿ ಕಾಣಿಸ್ಕೊಂಡ ನಗು. ಅದು ಭಯದ ನಗು ಅಲ್ಲ, ಅದು ಭವಿಷ್ಯದ ನಿರ್ಧಾರ ಆಗಿತ್ತು. ಈ ಕಥೆಯನ್ನು ಹೇಳೋಕೆ, ನಿಮಗೆ ಕೇಳಿಸ್ಕೊಳ್ಳೋಕೆ ಬಹುಶಃ ತುಂಬ ಕಷ್ಟ ಆಗ್ಬೋದು. ನಾವು ಈ ಸಮಯದಲ್ಲಿ ಒಂದು ತೀರ್ಮಾನ ಕೊಡ್ಬೋದು ತಪ್ಪು ಅಂತ, ಬಟ್ ಅವರ ಒಂದು ಪರಿಸ್ಥಿತಿಯಲ್ಲಿ ಅವ್ರು ತಗೊಂಡಿದ್ದು ತಪ್ಪು. ಪ್ರಬುದ್ಧತೆ ನಮ್ಮಲ್ಲಿ ಇರೋದಿಲ್ಲ ಅನ್ಕೊತೀನಿ. ತಪ್ಪನ್ನು ಮತ್ತೊಂದು ತಪ್ಪಿನಿಂದ ಮುಚ್ಚಬೇಡಿ. ನಿಮ್ಮ ಜೀವನವನ್ನು ನಿಮ್ಮ ಧೈರ್ಯದಿಂದ ಬದಲಿಸ್ಕೊಳ್ಳಿ. ಪ್ರೀತಿ ಇಲ್ಲದ ಸಂಬಂಧ ಕೇವಲ ಒಪ್ಪಂದವಾಗಿಬಿಡ್ತದೆ. ಆದರೆ ತಪ್ಪಿಗೆ ಪ್ರತಿ ತಪ್ಪು ಪರಿಹಾರ ಅಲ್ಲ. ನಂಬಿಕೆ ಮತ್ತು ಗೌರವ ಇಲ್ಲದ ಜಾಗದಲ್ಲಿ ಸತ್ಯವನ್ನು ಎದುರಿಸುವ ಶಕ್ತಿಯೇ ನಿಜವಾದ ಮುಕ್ತಿ. ಆಕೆ ಆತನ ಜೊತೆ ಈ ರೀತಿ ಕಳ್ಳ ಸಂಬಂಧ ಇಟ್ಕೊಳ್ಳೋ ಬದಲು ಧೈರ್ಯವಾಗಿ ಒಂದೇ ಬಾರಿಗೆ ಆತನಿಂದ ಬಿಟ್ಟು ಬಂದು ಈತನ ನನ್ನ ಜೊತೆ ಮದುವೆ ಆಗಿದ್ರೆ ಬಹುಶಃ ಚೆನ್ನಾಗಿರ್ತಿತ್ತೇನೋ ಅಂತ ನನಗನ್ನಿಸ್ತು.
ನಿಮ್ಮೆಲ್ಲರ ಹತ್ರನೂ ಒಂದು ರಿಕ್ವೆಸ್ಟು, ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲಿ ಪಕ್ಕದಲ್ಲೇ ವೈಟ್ ಕಲರಲ್ಲಿ ಕಾಣುತ್ತಲ್ಲ, ಅದೇ ಸಬ್ಸ್ಕ್ರೈಬ್ ಬಟನು. ಆಮೇಲೆ ನೆಕ್ಸ್ಟ್ ಏನು ಮೆಂಬರ್ಶಿಪ್ ತೋರಿಸುತ್ತೆ ನಿಮಗೆ. ನೆಕ್ಸ್ಟ್ ಮುಂದಿನ ಭಾಗಗಳನ್ನು ಒಂದಿನ ಮುಂಚಿತವಾಗಿ, 2 ದಿನ ಮುಂಚಿತವಾಗಿ ನೋಡಬೇಕಂದ್ರೆ ದಯವಿಟ್ಟು ಸಪೋರ್ಟ್ ಮಾಡಿ, ಮೆಂಬರ್ಶಿಪ್ ತೊಗೊಳ್ಳಿ. ಒಂದು ಟೀ ಕುಡಿಯುವಷ್ಟು ರೇಟ್ ಇರುತ್ತೆ ಅಷ್ಟೇ. ಎಕ್ಸ್ಕ್ಲೂಸಿವ್ ಕತೆಗಳು ನೋಡ್ಬೋದು. ಇನ್ನು ನನ್ನ ಹಳೆ ಕತೆ, ಬೇರೆ ಬೇರೆ ಕತೆಗಳನ್ನ ನೋಡಬೇಕಂದ್ರೆ ಪ್ರೊಫೈಲ್ ಓಪನ್ ಮಾಡಬೇಕು ಅಂದರೆ ಅಲ್ಲೊಂದು ಫೋಟೋ ಕಾಣ್ತಿದೆಯಲ್ಲ ಹೆಸರು ಪಕ್ಕ, ಆ ಲೋಗೋ ಮೇಲೆ ಕ್ಲಿಕ್ ಮಾಡಿ, ಎಲ್ಲ ಕತೆಗಳು ಸಿಗುತ್ತೆ.